ರಮಣ, ನಾನು ಪಾಣಿ ತಗೊಂಡ್ಬರ್ತಾನೆ. ಆಯ್ತಾಯ್ತು, ಪಾಣಿ.
ಸಮಾಧಾನ ಹೇಳ್ತೀನಿ. ಅವ್ರ ಮನೆ ಹಾಳಾಗ ಹೋಯ್ತು ಒಂದ್ ಕತೆ. ಅಲ್ಲ, ಒಂದು ಲೇಬರ್ ಸಿಗಲ್ಲ ಕೈಯಲ್ಲಿ.
ಕಷ್ಟ ಸರ್, ಭಾರಿ ರೈತರ ಪರಿಸ್ಥಿತಿ ಕಷ್ಟ ಇದೆ. ನೀವು ಮಾಡಿ, ನಿಮ್ಮ ಡ್ಯೂಟಿ ಮಾಡಿ. ಆರ್ ಟಿ ಸಿ, ಇ ಟಿ ಸಿ ತೋರಿಸಿದ್ರೆ ಬಿಡ್ಬೇಕಪ್ಪ. ಯಾವುದು ಏನು ಮಾತಾಡಕ್ಕೆ ಬಿಟ್ಟಿಲ್ಲ ಅಂತೆ.
ಶುಕ್ರವಾರ ಸೀಲ್ ಮಾಡಿದ್ದಾರೆ, ಶುಕ್ರವಾರ ಸೀಲ್ ಮಾಡಿದ್ದಾರೆ. ರೈತರ ಅಡಿಕೆನ ಇವತ್ತಿನವರೆಗೂ ಬಿಟ್ಕೊಟ್ಟಿಲ್ಲ. ಬಿಳೆ ಕೊಟ್ಟಿದ್ದು ಸುಲ್ಸ್ಕೊಂಡು ಹೋಗ್ತಾರೆ ಅಡಿಕೆನ. ಇವತ್ತು ಚಾಲೆ ಇದಕ್ಕೆ ಜಿ ಎಸ್ ಟಿ ಕಟ್ಟಿ ಬಿಡ್ಬೇಕಂತ.
ಒಣ ಅಡಿಕೆ ಅಂತ ಹೇಳಿ.
ಅವತ್ತೇ ಮಾಡಿರೋ ಈಗೆಲ್ಲ ಹಾಳಾಗಿದೆ. ಹಾಳಾಗಿದ್ದ
ಒಂದ್ ನಿಮಿಷ ನಾನು ಮಾತಾಡ್ತೀನಿ. ರೈತರದ್ದು ಅಂದ್ರೆ ಅದ್ರ ಜೊತೆ ಪಾಣಿ.
ಅಲ್ಲ ಸರ್, ಯಾರು ಒಣ ಅಡಿಕೆ ಹಿಡೀರಿ, ಅದು ಹಾಳಾಗುತ್ತಲ್ಲ ಅಲ್ರಿ. ಇದು ಅಡಿಕೆ ಹಾಳಾಗುತ್ತಲ್ಲ ಇಟ್ರೆ ಇಲ್ಲಿ ಯಾಕೆ ಬೇಕು ನಿಮಗೆ?
ಪಾಣಿ ಬೇಕು ಮತ್ತೆ ಆಧಾರ್ ಕಾರ್ಡ್.
ನಿನ್ನೆ ಪಾಣಿ ಕೊಟ್ಟು ಪಾಣಿ ತಂದ್ರೆ ಕೊಡಲ್ಲ ಅಂದ್ರೆ
ನಾವು ಅಲ್ಲಲ್ಲ, ಒಂದ್ ನಿಮಿಷ. ನಾವು ಎಲ್ಲದೂ ಮಾಡಕ್ಕಾಗಲ್ಲ. ಅರ್ಧ ಗಂಟೆ
ಒಂದು ಗಾದೆ ಇದೆ, ಅಡಿಕೆ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದೊಳಗೆ ನೀವು ಅಡಿಕೆಯಲ್ಲಿ ಮಾನ ತಗೊಳ್ತಾ ಇದ್ದೀರಿ.
ಶುಕ್ರವಾರ, ಇವತ್ತು ಮಂಗಳವಾರ ಏನ್ ಮಾಡ್ಬೇಕು? ನೀವು ತಪ್ಪು ಮಾಡ್ಕೊಂಡಿದ್ದೀರಿ. ನೀವು ತಪ್ಪು ನೀವು ಶನಿವಾರ ಅಂತ ಸೆಕೆಂಡ್ ಸ್ಯಾಟರ್ಡೆ ಬೀಗ ಹಾಕೋಗಿದ್ದೀರಿ ಅಲ್ವಾ? ನೀವು ಸೆಕೆಂಡ್ ಸ್ಯಾಟರ್ಡೆ ಲಾಸ್ಟ್ ಸ್ಯಾಟರ್ಡೆ ಅಂತ ಬೀಗ ಹಾಕೋಗಿದ್ರಲ್ವಾ? ಈ ರೈತರ ಪರಿಸ್ಥಿತಿ ಏನಾಗಬೇಕು? ರೈತ ವಿರೋಧಿ ಅಧಿಕಾರಿಗಳಿಗೆ, ರೈತ ವಿರೋಧಿ ಅಧಿಕಾರಿಗಳಿಗೆ, ಭ್ರಷ್ಟಾಚಾರದ ಪರವಾಗಿರುವ ಅಧಿಕಾರಿಗಳಿಗೆ, ಹಸಿ ಅಡಿಕೆಯನ್ನು ಸೀಲ್ ಮಾಡಿದ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು.
ವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸಿ ರೈತರನ್ನು ಶೋಷಣೆ ಮಾಡುವ ಅಧಿಕಾರಿಗಳಿಗೆ.
ಗೊಬ್ಬರ ಕುಣಿ ಹಾಕ್ತಿರೋ ಅದು ಪ್ರಯೋಜನ ಇಲ್ಲ.
ಹಸಿ ಅಡಿಕೆ ಐದು ದಿನ ಆಯ್ತು ನಿಲ್ಸ್ಕೊಂಡಿದ್ದಾರೆ.
ನಾಲ್ಕೂವರೆ ಲಕ್ಷ ದಂಡ ಕೇಳ್ತಾ ಇದಾರೆ. ಎಲ್ಲಿಂದ ಕಟ್ಟಣ? ನಮ್ಮ ಮನೆ ಮಾರಿದ್ರೆ ನಾಲ್ಕು ಲಕ್ಷ ಹುಟ್ಟೋದಿಲ್ಲ ರೈತರಿಗೆ. ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರನ ಫೈನ್ ಹಾಕಿದ್ದಾರೆ ಈಗ.
ನಾವು ಸುಲ್ಸಿ ಸುಲ್ಸಕ್ ಹಾಕಿರೋ ಮಾಲ್ನ ಮನೆಗೆ ತಗೊ ಒಣ್ಸಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಹಿಡಿದ್ರು. ಆರ್ ಟಿ ಸಿ ಕೊಡೋಕೆ ಹೋದ್ರೆ ಆರ್ ಟಿ ಸಿ ಮುಟ್ಲಿಲ್ಲ. ಆ, ಇಲ್ಲಿ ಸೀದಾ ಇದಕ್ಕೆ ಆಫೀಸ್ಗೆ ಕರ್ಕೊಬಂದ್ರು.
ಆಫೀಸಿಗೆ ಕರ್ಕೊಂಡ್ಬಂದ್ರು.
ಆರ್ ಟಿ ಸಿ ಥ್ರೂ ಹೋದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಪೆನಾಲ್ಟಿ ಕಟ್ಟಬೇಕಾಗತ್ತೆ. ಯಾವ್ದಾದ್ರು ಜಿ ಎಸ್ ಟಿ ನಂಬರ್ ಮಾಡಿರಿ, ಹನ್ನ ಟೆನ್ ಪರ್ಸೆಂಟ್ ಪೆನಾಲ್ಟಿ ಮುಗಿಸ್ಕೊಡ್ತೀವಿ ಅಂತ ಹೇಳಿ ಐದು ದಿನ ಇಟ್ಕೊಂಡಿದ್ದಾರೆ.
ರೈತರು ಕರ್ಕೊಂಡ್ಬಂದ್ರೆ ಇದು ಬಗೆಹರಿಯೋದಿಲ್ಲ ಅಂತ ಹೇಳಿದ್ರು ಅವ್ರು.
ರೈತರು ಕರ್ಕೊಬಂದ್ರೆ ಬಗೆಹರಿಯೋದಿಲ್ಲ ಇದು. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪೆನಾಲ್ಟಿನೇ ಕಟ್ಟಬೇಕಾಗತ್ತೆ. ಯಾವ ಆರ್ ಟಿ ಸಿ ಯಾವುದು ನಡೆಯೋದಿಲ್ಲ. ಹಸಿ ಅಡಿಕೆ ಅದೆಲ್ಲ ಸಂಬಂಧ ಇಲ್ಲ. ರೆಕಾರ್ಡ್ ಬೇಕು. ಆರ್ ಟಿ ಸಿ ರೈತರು ಏನು ಸರ್ ರೆಕಾರ್ಡ್ ಕೇಳಿದ್ರೆ ಆರ್ ಟಿ ಸಿ ತೋರ್ಸಕ್ ಹೋದ್ರೆ ಆ, ಮುಟ್ಟೋದಿಲ್ಲ. ಹಸಿ ಅಡಿಕೆ ಅಂದ್ರೆ ಆ ಅಡಿಕೆ ನೋಡಕ್ ರೆಡಿ ಇಲ್ಲ ಅವರು.
ಈಗ ಅವ್ರು ಹೇಳಿದ ಉದ್ದೇಶ ನಿಮಗೆ ಏನು ಅನ್ಸುತ್ತೆ?
ಅವರು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ
ಅವ್ರು ನಾವು ಸೇಲ್ ಮಾಡೋದಕ್ಕೆ ನಾಲ್ಕು ಲಕ್ಷ ಐವತ್ತು ಸಾವಿರ ಎಸ್ಟಿಮೇಷನ್, ನಾಲ್ಕು ಲಕ್ಷ ಐವತ್ತು ಸಾವಿರ ನಮಗೆ ಇದನ್ನ ಹಾಕಿದ್ದಾರೆ, ಪೆನಾಲ್ಟಿ ಹಾಕಿದ್ದಾರೆ.
ಬಿಲ್ ಫೈನ್ ಹಾಕಿದಾರೆ ಅವರು.
ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿ ಇದೆ ಅಂತೆ ಅದು ಮಾಲು.
ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿ ಒಣ ಅಡಿಕೆ ಅಂತೆ, ಅಷ್ಟಕ್ಕೆ ದಂಡ ಕಟ್ಟಬೇಕಂತೆ ನಾವು.
ರೈತರದ್ದು ಅಂದ್ರೆ ನಮ್ಗೆ ಇಲ್ಲಿ ಬೆಲೆ ಕೊಡ್ತಾ ಇಲ್ಲ ಅವರು.
ಇದೇನು ಹೊಸ ಅಡಿಕೆನಾ ಹಳೆ ಅಡಿಕೆನಾ?
ಹೊಸ ಸುಲ್ದಿರೋ ಅಡಿಕೆ, ಸುಲ್ದಿರೋ ಅಡಿಕೆ,
ಸುಲ್ದು ಇದನ್ನ ಒಣಸಿ ಒಣಸೋ ಅಡಿಕೆ ಇದು.
ಸುಲ್ದಿರೋ ಅಡಿಕೆ, ಸುಲ್ದು ಒಣಸಕ್ ತಗೊಂಡೋಗೋ ಅಡಿಕೆ. ಇದು ರಾಮು ಸಿದ್ದಾಪುರ.
ನನ್ನ ಹೆಸರು ಮಧು ಅಂತ, ಸಿದ್ದಾಪುರನೇ. ನಮ್ದೇ ಅಡಿಕೆ ಅದು, ಸೊರಬದಲ್ಲಿ ಆರ್ಸಕ್ ಹಾಕಿದದು. ಸುಲ್ಸಿ ಈಗ ಇದನ್ನ ಒಣಸಕ್ ಹಾಕೋದಿದು, ಅದು ಎಂತಕ್ಕೂ ಬರೋದಿಲ್ಲ.
ಸುಲ್ಸಿ ಆರ್ಸಿ ಒಣಸಕ್ ತಗೊಂಡೋಗ್ಬೇಕಾದ್ರೆ ಹಿಡಿದ್ರು ಅವರು. ಆರ್ ಟಿ ಸಿ ಕೊಡಕ್ ಹೋದ್ರೆ ಅವರು ಮುಟ್ಲಿಲ್ಲ.
ಆರ್ ಟಿ ಸಿ ಕೊಡಕ್ ಹೋದ್ರೆ ಮುಟ್ಲಿಲ್ಲ. ಇಲ್ಲಿ
ನೀವು ಇದು ಹಂಡ್ರೆಡ್ ಪರ್ಸೆಂಟ್ ಪೆನಾಲ್ಟಿ ಕಟ್ಟಬೇಕಾಗುತ್ತೆ. ಹಸಿ ಅಡಿಕೆ ಅಂದ್ರೂ ಕೇಳಲಿಲ್ಲ, ಸೀದಾ ಆಫೀಸಿಗೆ ಕರ್ಕ ಬಂದು ಐದು ದಿನ ಇಟ್ಕೊಂಡಿದ್ದಾರೆ.
ರೈತರು ಕರ್ಕೊ ಬರ್ತೀನಿ ಅಂದ್ರೆ ಯಾವತ್ತು ರೈತರನ್ನ ಅವಕಾಶನೇ ಇಲ್ಲ ಅಂತಾರ ಅವರು.
ನಮ್ಮ ಮಾಲ್ ಪೂರಾ ಹಾಳಾಗಿದೆ, ಒಣಸ್ ಒಣಸಕ್ಕೂ ಆಗ್ತಾ ಇಲ್ಲ ಈ ಕಡೆ.
ಶನಿವಾರ ಗೊತ್ತಿದೆ, ಶನಿವಾರ ರಜೆ. ಅವನು ಏನ್ ಮಾಡ್ಬೇಕು? ಹಸಿ ಅಡಿಕೆ ಸರ್, ಹಂಗಾರೆ ಇದು ಗೊತ್ತಾಗಲ್ವಾ ಸರ್? ಇದು ನಿನ್ನೆ ಅವನು ಆರ್ ಟಿ ಸಿ ಕೊಟ್ರೆ ಕ್ಯಾಂಪ್ ಕಳಿಸಿದ್ದಾರೆ. ಇದ್ರ ವ್ಯಾಲ್ಯೂಯೇಷನ್ ಇದರಿಂದ ಏನು ಹೇಳಿ ಇವ್ರು ದಂಡ ಹಾಕ್ಲಿಕ್ಕೆ ಮೊದಲ ಮಾಲ್ ಯಾವುದು ಏನು ಹೇಳಲ್ಲ, ಅವ್ರು ವ್ಯಾಲ್ಯೂಯೇಷನ್ ಕೊಟ್ಟಿದ್ದಾರೆ.
ನಿಮ್ಗೆ ಏನಾಗಿದೆ ಅಂದ್ರೆ ಒಂಥರ ಸಸಾರಕ್ಕೆ ಸಿಕ್ಬಿಟ್ಟಿದಾರಲ್ವಾ? ಅಯ್ಯ, ಅವತ್ತು ನೋಡ್ತೀರಿ, ಹಿಡ್ಕೊಂಬಂದ್ರಿ, ಗಂಟೆಗಟ್ಟಲೆ ಕೂರ್ಸಿದ್ರಿ. ನಿಮ್ಮ ಆಫೀಸಾಗ ಯಾರ ನಂಬರು ಇರೋದಿಲ್ಲ. ಏನ್ರೆ ನೀವು ಮೇಲ್ಮಟ್ಟದಾಗಿದ್ದೀರಿ, ನಾವು ನಾವು ಕೂಡ ಟ್ಯಾಕ್ಸ್ ನಿಮ್ಗೆ ಸಂಬಳ ಬರ್ತದೆ.
ಇಲ್ಲ, ದಯವಿಟ್ಟು ನಮ್ಮ ಮಾತು ಕೇಳಿ, ದಯವಿಟ್ಟು ನಮ್ಮ ಮಾತು ಕೇಳಿ.
ಕೇಳಿದ ನಿಮ್ಮ ಮಾತೆ.
ಅದೇ
ಅದು ದಂಡ ಮತ್ತೆ ಗಾಡಿ.
ಈಗ ಏನ್ ಮಾಡ್ತೀರಿ ಹೇಳಿ.
ಇಲ್ಲ ಬಂದು
ಒಂದು ನಿಮಿಷ, ಅವ್ರು ಏನ್ ಮಾಡ್ತಾರೆ ಅಂತ ಕೇಳಿ.
ಕೆಲಸ ಮಾಡ್ರಿ. ಈಗ ಏನ್ ಮಾಡ್ತೀರಿ? ಅದಕ್ಕೆ ಈಗ ಏನ್ ಮಾಡ್ತೀರಿ?
ಸಿದ್ದಾಪುರದದ್ದು ಅಡಿಕೆ ಸುಲಿಸ್ಕೊಂಡು ಮಿಷನ್ನಲ್ಲಿ ಸುಲಿಸ್ಕೊಂಡು ಸುಲಿಬೇಳೆನ ಶುಕ್ರವಾರ ದಿನ ಈ ಟ್ಯಾಕ್ಸ್ ಆಫೀಸರ್ಸ್ಗಳು ಅದನ್ನು ಫೋರ್ not seven road ಸಮೇತ ತಗೊಂಡು ಬಂದು ಅವ್ರ ಕಚೇರಿ ಹತ್ರ ನಿಲ್ಲಿಸ್ಕೊಂಡಿದ್ದಾರೆ. ಆದರೆ ಆ ರೈತ ಡಾಕ್ಯುಮೆಂಟ್ ಕೊಡಲಿಲ್ಲ, ಪಾಣಿ ಕೊಡಿಲ್ಲ ಅಂತ ಹೇಳ್ತಾರೆ. ಹಸಿ ಅಡಿಕೆ ಮೊದಲನೇ ಸ್ಟೇಜು ಕೊನೆಯನ್ನು ಕೊಯ್ಸಿ, ಆಮೇಲೆ ಸುಲಿಸಿ, ಆಮೇಲೆ ಅದನ್ನು ಕುಚ್ಚಿ, ಆಮೇಲೆ ಎಂಟು ದಿನ ಬಿಸಿಲಿಗೆ ಒಣಸಿ, ಆಮೇಲೆ ಅದನ್ನು ವಿಂಗಡಣೆ ಮಾಡಿ ಹಾರ್ವೆಸ್ಟಿಂಗ್ ಮಾಡ್ತಕ್ಕಂಥ ಕ್ರಮ. ಆದರೆ ಹಸಿ ಅಡಿಕೆನ ಎರಡು ದಿನ ಇಟ್ಟರೂ ಸಹ ಕುಚ್ಚಿದೆ, ಒಣಸದೇ ಇದ್ದರೆ ಪೂರ ಹಾಳಾಗೋಗಿದೆ. ಇವರು ಶುಕ್ರವಾರ ದಿನ ಹಿಡ್ಕೊಂಡು ಬಂದು ಟ್ಯಾಕ್ಸ್ ಆಫೀಸ್ ಹತ್ರ ನಿಲ್ಲಿಸ್ಕೊಂಡು ಆರ್ ಟಿ ಸಿ ತೋರಿಸಿದ್ರೆ ಮರುದಿನ ಬಿಟ್ಟುಕೊಳ್ಳಾರ್ದೆ ರಜಾ ಮಾಡಿಕೊಂಡು ಅದು ಇಷ್ಟು ಅಡಿಕೆ ಒಂದು ಫೋರ್ not seven ಅಡಿಕೆ ಹಾಳಾಗಿದೆ. ಅದಕ್ಕಾಗಿ ಇದು ನ್ಯಾಯದ ಪರವಾಗಿ ಹೋರಾಟ ಮಾಡಬೇಕು. ರೈತ ಅಡಿಕೆ ಕೊಯ್ಸ್ಕೊಂಡು ಸುಲಿಲಿಕ್ಕೆ ಜನ ಇಲ್ಲದೆ ಇರೋದಕ್ಕಾಗಿ ಮಿಷನ್ ಇದ್ದಲ್ಲಿ ಸುಲಿಸ್ಕೊಬರಕ್ಕೆ ಹೋಯ್ತಾನೆ ಬಲ್ಕಾಗಿ. ಅವನು ಒಂದು ಹದಿನೈದು ಇಪ್ಪತ್ತು ಕ್ವಿಂಟಲು ಮೂವತ್ತು ಕ್ವಿಂಟಲು ಆ ಹಸಿ ತುಂಬಿಕೆ ಬರ್ಬೇಕಾದ್ರೆ ಹಿಡಿತಾರೆ ಅಂದ್ರೆ ಇವ್ರಿಗೆ ಬೇರೆ ಯಾವುದು ಹಿಡಿಯೋದೇ ಇಲ್ಲ. ರೈತರಿಂದ ಬದುಕೋದು ಹೆಂಗೆ? ಅಡಿಕೆ ಬೆಳೆಗಾರ ಹೆಂಗೆ ಇದು ಮಾಡಬೇಕು?
ಕ್ಯಾಂಪಲ್ಲಿ ಮುಖ್ಯ ಆಗ್ಬೇಕು.
ಅಯ್ಯೋ ಅಯ್ಯೋ
ಅನ್ಯಾಯ.
ಇಂಕಿಲಾಬ್ ಇಂಕಿಲಾಬ್, ರೈತರ ಹೋರಾಟಕ್ಕೆ.
ಬೆಳೆಗಾರರಿಗೆ ಅನ್ಯಾಯ ಮಾಡುತ್ತಿರುವ ಈ ಟ್ಯಾಕ್ಸ್ ಅಧಿಕಾರಿಗಳಿಗೆ, ಅವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸಿ ರೈತರನ್ನು ಶೋಷಣೆ ಮಾಡುವ ಅಧಿಕಾರಿಗಳಿಗೆ.
ಹಾಂ, ಧಿಕ್ಕಾರ. ಮಾತಾಡಿ ಮಾತಾಡಿ, ಗುರು ಮಾತಾಡಿ.
ಲೋಕನಾಥ.
ಹಾಂ.
ಸಮಸ್ಯೆ ನಮ್ಗೆ ಈಗ ಲಾಸ್ ಆಗಿದೆ ಸರ್.